ಹಾಯ್ ಫ್ರೆಂಡ್ಸ್, ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಅಂದರೆ 4 ಆಗಸ್ಟ್ 2024 ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಎಷ್ಟಿದೆ ಅಂತ ನೋಡಿಕೊಂಡು ಬಿಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಬಂದು 1631 ಅಡಿ 2 6 ಇಂಚು ಆಗಿರತಕ್ಕದ್ದು. ಸೊ ಇನ್ನು ತುಂಗಭದ್ರಾ ಡ್ಯಾಮ್ಗೆ ಇವತ್ತು ಬರುತ್ತಿರುವ ಇನ್ಫ್ಲೋ ಅಂದರೆ ಒಳಹರಿವಿನ ವಿಚಾರ ನೋಡುವುದಾದರೆ 1,36,374 ಕ್ಯೂಸೆಕ್ ನೀರು ಒಳಹರಿವು ಬರ್ತಾ ಇದೆ. ಇನ್ನು ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಸುಮಾರು 1,30,855 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಇದರಲ್ಲಿ ನದಿಗೆ 1,24,000 ನೀರು ಹೊರ ಹೋಗ್ತಾ ಇದ್ರೆ, ಇನ್ನು HLC ಅಂದರೆ ಹೈ ಲೆವೆಲ್ ಚಾನಲ್ ಮುಖಾಂತರ 2769 ಕ್ಯೂಸೆಕ್ ನೀರು ಹೊರ ಹೋಗ್ತಿದೆ. ಇನ್ನು LLC ಅಂದರೆ ಲೋ ಲೆವೆಲ್ ಚಾನಲ್ ಮುಖಾಂತರ 2247 ಕ್ಯೂಸೆಕ್ ನೀರು ಹೊರ ಹೋಗ್ತಿದೆ. ಇನ್ನು ಡ್ಯಾಮ್ನಲ್ಲಿ ಇಂದು 98.88 TMC ನೀರು ಸಂಗ್ರಹವಾಗಿದೆ. ಇನ್ನು ಲಾಸ್ಟ್ ಇಯರು 1627 ಅಡಿ 6 ಇಂಚು ನೀರಿತ್ತು ಮತ್ತು 84.30 TMC ನೀರಿತ್ತು. ಇದು ಇವತ್ತಿನ ಮಾಹಿತಿ. ಮತ್ತಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.